ಐತ್ರಿ ಸರ್.
ಇನ್ಶೂರೆನ್ಸ್ ಇದೆ, ಆರ್ ಸಿ ಇದೆ, ಡ್ರೈವಿಂಗ್ ಲೈಸೆನ್ಸ್ ಒಂದು ತೆಗಿ.
ಹಾಂ ರೀ ಸರ್. ಐತ್ರಿ ಸರ್. ಇದು ಮೊನ್ನೆರ ಮಾಡ್ಸೇನ್ರಿ ಸರ್, ಒಂದು ತಿಂಗಳು ಆತ್ರಿ ಸರ್, ಜಸ್ಟ್ ಈಗ ಮಾಡಿಸಿ.
ಕೊಡು ಕೊಡು. ಆಯಿತು, ಹೆಲ್ಮೆಟ್ ಯಾಕೆ ಹಾಕೊಂಡಿಲ್ಲ ಹೇಳ ನನಗೆ.
ಹಾಂ ರೀ ಸರ್. ಇಲ್ಲ ಸರ, ನಮ್ಮ ಮನೆ ಇಲ್ಲೇ ಐತ್ರಿ ಸರ್.
ನೀ ಎಲ್ಲೇನಿಲ್ಲಪ್ಪ, ಗಾಡಿ ಕಿಕ್ ಸ್ಟಾರ್ಟ್ ಆದ ಕೂಡಲೇ ನಿನಗೆ ಹೆಲ್ಮೆಟ್ ಇರಬೇಕು. ಐನೂರು ರೂಪಾಯಿ ದಂಡ ಆಕತ್ತೆ, ಪಾವತಿ ಕೊಡ್ತೀನಿ, ತೊಗೊಂಡು ಹೋಗ್ಬಿಡು.
ಇಲ್ಲ ಸರ, ಇಲ್ಲೇ ಅಂಗಡಿಗೆ ಹೋಗಿದ್ದೀರಿ ಸರ್ ನಾನು, ಇಲ್ಲೇ ಮನೆ ಐತ್ರಿ ಸರ. ಐದ್ನೂರು ಗಿದ್ನೂರು ಬ್ಯಾಡ್ರಿ ಸರ.
ಎಷ್ಟು ಮಾತಾಡ್ತೀವ ಮರೆ, ಐನೂರು ರೂಪಾಯಿ ದಂಡ ಐತೆ, ಪಾವತಿ ಕೊಡ್ತೀವಿ, ತೊಗೊಂಡೋಗಿ ಬೇಗ.
ಸರ ಬ್ಯಾಡ್ರಿ, ಎರಡ್ನೂರು ರೂಪಾಯಿ ತಗೋರಿ ಸರ.
ಏ ಎರಡ್ನೂರು ರೂಪಾಯಿ ಒಳ ಮಳ ಅಂದ್ರೆ ಹೇಳ್ತೆ, ಐನೂರು ರೂಪಾಯಿ ಗೌರ್ಮೆಂಟ್ ಕಟ್ಬೇಕದನ್ನ.
ಇಲ್ಲ, ಬರೀ ಎರಡ್ನೂರು ರೂಪಾಯಿ ಐತ್ರಿ ಸರ.
ಸರ ಯಾಕ ಭಾಳ ಮಾತಾಡ್ತಾರ್ರಿ ಇವರು, ಕಣ್ಣು ಕೆಂಪಾಗ್ಯಾವ ಸರ್.
ಎಲ್ಲಿ ಆಯ್ತು, ಅವು ಅದಕ್ಕೆ ಡಿ ಡಿ ಮಷಿನ್ ತೊಂಬ ಊದ್ಸೋಣ
ನೋಡಿ ಸರ್.
ಇಲ್ಲ ಸರ, ನಾ ಕುಡ್ದಿಲ್ರಿ ಸರ.
ಅವಂಗ. ಇಲ್ಲ ಇಲ್ಲ, ಡಿ ಡಿ ಮಷಿನ್ ಊದಿಸಿದ್ರೆ ನಿನಗೆ ಗೊತ್ತಾಗೋದು.
ಇಲ್ಲ ಸರ, ಅದು ಸೀದಾ ನಿದ್ದೆ ಮಾಡಿಲ್ರಿ ಸರ್, ಕಣ್ ಕೆಂಪಾಗ್ಯಾವ್ರಿ ಸರ.
ಕೊಡು, ಈ ಕಡೆ ನಿಂತ್ಕೊ, ಇಲ್ಲ ನಿಂತ್ಕೊಂಡು ಊದ್ಸ ಅವಂಗ, ಊದ್ಸವಂಗ.
ಸರ ಕುಡ್ದಿಲ್ರಿ ಸರ, ಹೆಲ್ಮೆಟ್ ಒಂದ ಇಲ್ರಿ ಸರ.
ಏನು ರೀಡಿಂಗ್ ಏನು ಬರ್ತದೆ ನೋಡು. ಏ ಊದ್ಸ ಊದ್ಸ.
ಊದ್ರಿ ಊದ್ರಿ ಗೊತ್ತಾಗತಿ.
ಹಾಂ ರೀ ಸರ್. ಸರ ಕುಡ್ದಿಲ್ಲ ಸರ್ ನಾನು.
ತಡಿಪ, ಇದ್ರ ಇಲ್ಲೆಲ್ಲ ಹೇಳ್ತತಿ, ನೀ ಕುಡ್ದಿದ್ದು ತೋರಿಸ್ತತಿ, ಕುಡಿಲಿಲ್ಲ ಅಂದ್ರೂ ತೋರಿಸ್ತತಿ.
ಹಾಂ ರೀ.
ಊಬ್ರಿ, ಒಳಗಿಟ್ಕೋರಿ. ಹಾ ಊದ್ರಿ ಊದ್ರಿ ಊದ್ರಿ. ಅರ್ಧಕ್ಕೆ ಬಿಡಂಗಿಲ್ಲ, ಕಂಟಿನ್ಯೂ ಅದ ಬೀಪ್ ಸೌಂಡ್ ಕಡಿಮೆ ಆಗಟ್ಟನು ಊದ್ತಾ ಇರ್ಬೇಕು.
ಹಾಂ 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 ರೀ, ಕುಡ್ದಿಲ್ಲ ಸರ.
ಹಾ ಎಲ್ಲ ಊದ್ರಿ ಗೊತ್ತಾಕತಿ. ಊದು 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 ಊದು. ಹಾ ಸರ್, ಜೀರೋ ಬಂದತ್ ಸರ್.
ಹ್ಞೂ ನೋಡಪ್ಪ ಶಂಕರ, ಅದು ಕುಡ್ದಿದ್ದು ಜೀರೋ ಬಂದೈತೆ. ಕುಡ್ದಿದ್ದು ಏನಾದ್ರೂ ಬಂದಿತ್ತು, ಕುಡ್ದಿದ್ದು ಗೊತ್ತಾಯ್ತು ಅಂದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಕೋಟಿ ಕಟ್ತಿದ್ದೆ. ಈಗ ನೀವು ಎಲ್ಲ ದಾಖಲಾತಿಗಳು ಸರಿ ಇದಾವೆ. ಹಾಂ, ಹೆಲ್ಮೆಟ್ ಅಷ್ಟು ಹಾಕಿಲ್ಲ, ಅದಕ್ಕೆ ಐದುನೂರು ರೂಪಾಯಿ ದಂಡ ಕಟ್ಕೋ, ಪಾವತಿ ತೊಗೊಂಡು ಹೋಗ್ಬಿಡಪ್ಪ. ಕಿರಿಕಿರಿ ಮಾಡಕ್ಕೆ ಹೋಗ್ಬೇಡ ನಮ್ಗೆ.
I ಐದ್ನೂರು ಬ್ಯಾಡ್ರಿ ಸರ, ಬರೀ ಎರಡ್ನೂರು ರೂಪಾಯಿ ಐತ್ರಿ ಸರ, ಎರಡ್ನೂರು ರೂಪಾಯಿ ತಗೋರಿ ಸರ.
ಅವೆಲ್ಲ ಬೇಡಪ್ಪ. ಈಗ ನೋಡು, ಈಗ ನೀನು ಕೊಡ್ತೀಯೋ, ನೀ ದುಡ್ಡು ಕಟ್ಟಿ ಪಾವತಿ ತೊಗೊಂತೀಯೋ, ಏನು ಗಾಡಿ ಸ್ಟೇಷನ್ಗೆ ಹಚ್ಬೇಕು ನೀನು ಹೇಳು.
ಇದೊಂದು ಸಲ ಬಿಡ್ರಿ ಸರ, ತಪ್ಪಾಗೈತ್ರಿ ಸರ. ಇಲ್ಲ ಇಲ್ಲ ಸರ, ಕೊಡ್ತೇನೆ ಸರ್.
ಹಾಂ, ಮತ್ತೆ ಹೆಲ್ಮೆಟ್ ಹಾಕಲಾರ್ದು ಹೋಗ್ತೀರಿ. ಕೊಡ, ಹೆಸರು ಏನಂದಿ?
ಶಂಕ್ರು ಸರ್.
ಗಾಡಿ ನಂಬರ್ ಹೇಳಪ್ಪ.
Sir K twenty five sir H E four eight three eight sir.
K twenty five H E okay, without helmet. ಆಯ್ತಮ್ಮ, ಐದುನೂರು ರೂಪಾಯಿ ದಂಡ ಆಗಿದೆ, ಪಾವತಿ ಕೊಡ್ತೀನಿ ನಿನ್ಗೆ. ತೋ, ಐದುನೂರು ರೂಪಾಯಿ ಕೊಡು. ನೋಡತ್ತಮ್ಮ, ಇನ್ನೊಂದ್ಸತಿ ಹೆಲ್ಮೆಟ್ ಇಲ್ಲ ಆಯ್ತಂದ್ರೆ ಸಾವಿರ ರೂಪಾಯಿ ದಂಡ ಆಕತ್ತೆ.
ಹಾಂ, ಇಲ್ಲ ಸರ್, ಹಾಕೊಂಡು ಅಡ್ಡಾಡ್ತೇನೆ ರೀ ಸರ್.
ಹೇಳತ್ತೀನಿ ನೋಡಿ ನಿನ್ಗೆ, ಹೆಲ್ಮೆಟ್ ಹಾಕ್ಕೊಂಡೆ ಅಡ್ಡಾಡ್ಬೇಕು, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಆಯ್ತು ಹೋಗಿ ನೀನು ಶಾಣಿದಿ.
Paper sir.
ಹಾಂ ತಗೋ ನೀನು ಪೇಪರ್ ತಗೋ ನೀನು, ನಡಿ.
ಶೆಡ್ ತಿಂದಿಲ್ಲ ಉಂಡಿಲ್ಲ, ಐದ್ನೂರು ರೂಪಾಯಿ ಹೋದುಲೆ ದೋಸ್ತ.
ಅಲ್ಲಲ್ಲಿ ಅವ್ರು ಹೇಳುದು ಕರೆಕ್ಟ್ಲಿ, ಹೆಲ್ಮೆಟ್ ಹಾಕೊಂಡ್ ಅಡ್ಡಾಡ್ಬೇಕ ಯಾವತ್ಲು.
ಅಲ್ಲಲ್ಲಿ ನಾವೇನು ಹತ್ತು ಸಲ ಸಿಕ್ಕಾಕೋತೇವೇನ್ಲಿ? ಹಾ, ಈಗ ಒಂದ್ಸಲ ಸಿಕ್ಕಾಕೊಂಡೇವಿ, ಮುಂದಿನ ಸಲ ಎಲ್ಲಿ ಸಿಕ್ಕಾಕೋತೇವಿ? ತಪ್ಪಿಸ್ ತಪ್ಪಿಸ್ ಅಡ್ಡಾಡುದಪ್ಪ.